ಅಲ್ಲ,
ಸಿಂಪಲ್ ಅಡ್ರೆಸ್. ಗದ್ದೆ ಒಳಗೆ ಎರಡು ತೆಂಗಿನ ಮರವೇ, ಒಂದು ಕೆಂದೆಳ್ನೀರ್ ಬಿಡ್ತದೆ, ಇನ್ನೊಂದು ಹಸಿರೆಳ್ನೀರ್ ಬಿಡ್ತದೆ. ಸೀದಾ ಬಂದ್ರೆ ಚೆಂಡು ಹೂವ ಸ್ಮೆಲ್ ಬರ್ತದೆ. ಅಲ್ಲಿಗೆ ಬಾ, ಮೀಟ್ ಮಾಡುವ.
ಬರ್ತಾ ಇದೀನಿ. ಅದ್ಯಾಕ್ ಸೆಕೆಂಡ್ ಇಪ್ಪತ್ ಸಲ ಫೋನ್ ಮಾಡಿಯಾ? ಇಕ್ಕು ಫೋನು.
ಹ್ಮ್, ನೀ ಬತ್ತೀಯೋ ಇಲ್ಲ ಕಾಗೆ ಆರಿಸ್ತೀಯೋ ಅಂತ ಡೌಟು. ಒಮ್ಮೊಮ್ಮೆ ಪಕ್ಕದಲ್ಲೇ ಕಾಗೆ ಇದ್ರು ಆರ್ಸಕ್ಕಾಗುದಿಲ್ಲ ಅಲ್ವೇ?
ಹ್ಞೂ ಕಣಪ್ಪ, ಕರೆಕ್ಟ್.
ಯಾಕೋ ಎರಡು ವಾಯ್ಸ್ ಬರ್ತದೆ, ಎಲ್ಲಿದ್ಯಾ?
ತಿರುಗ್ ನೋಡ ಲಪ್ಪರ್. ಮಾತಾಡೋ ಬೆಂಟಕ್ಕಿ ನನ್ ಮಗನೇ, ಬಾ ಅಂತ ಕರ್ದಿದ್ಯಲ್ಲ, ಬಂದಿದೀನ್ ಬಾ.
ಮಿಸ್ಅಂಡರ್ಸ್ಟ್ಯಾಂಡಿಂಗು.
ನಿಮ್ಮ ಅಕ್ಕ ಬಂದವಳು ಸಾಕ್ಷಿಗೆ, ನಿನ್ ಕತೆ ಏನಿದ್ರು ಇವಳ್ತವೇಳು.
ಬೆಣ್ಣೆ ಶಾಂತಮ್ಮನ್ನ ಯಾಕೋ ಗದ್ದೆ ಕರೆಸ್ಕೊಂಡೆ?
ಅಕ್ಕೋ, ನಿನಗೆ ಇದೆಲ್ಲ ಅರ್ಥ ಆಗುದಿಲ್ಲ, ಸುಮ್ಮನಿರು.
ರಾಸ್ಕಲ್! ಯಾಕೆ?
ಲವ್ ಮಾಡ್ತಾವನೆ ಅವಳನ್ನ.
ಲವ್ವಾ? ಅಯ್ಯೋ ಶಿವನೇ, ನನಗ್ ಮದ್ವೆ ಆಗೋಯ್ತು ಗುಡ್ಕೆ ನನ್ ಮಗನೇ.
ಹ್ಮ್, ಗಂಡ ಬಿಟ್ಬಿಡವನಲ್ಲ.
ಅಯ್ಯೋ ದೇವ್ರೆ, ನನ್ ಗಂಡ ದುಡಿಯಕ್ಕೆ ಅಂತ ಬೆಂಗಳೂರಿಗೆ ಹೋಗಿರೋದ ತಿಂಗ್ಳಕ. ಹೊಟ್ಟೆ ಬಾಡಿಗೆ ಅಂತ ಬಜಾರಲ್ಲಿ ಬೆಣ್ಣೆ ಮಾರ್ಕೊಂಡು ಜೀವನ ಮಾಡ್ತಿದ್ರೆ ಬೆಣ್ಣೆ ಬೇಕು ಅಂತ ಫೋನ್ ನಂಬರ್ ತಗೊಂಡು ನನ್ನೇ ಗದ್ದೆ ಕರ್ತಾನಿಲ್ಲ ಒಬ್ಬ ನನ್ ಮಗ.
ಹೌದೇನ್ಲಾ? ಹೌದೇನ್ಲಾ?
ಅಣ್ಣ, ಪ್ರೀತಿಸೋದ್ ತಪ್ಪ?
ಎಷ್ಟೊತ್ಗಪ್ಪ?
ಲೋ ಎಂಟ ಫ್ರೆಂಡ್ ಅಲ್ಲ ನೀನು, ಬೊಡನ್ನ ಫ್ರೆಂಡ್ ಅಲ್ಲ ನೀನು.
ಕಲ್ಲು ಪಾಸಿ ಪಿಕ್ಸು. ಅಣ್ಣ ಎಳ್ಕೊಂಡೋಗ್ರಣ್ಣ ಇವನ್ನ.
ಅಣ್ಣ ಅಣ್ಣ ಬೇಡಣ್ಣ, ನಿಮ್ ಕೈ ಮುಗಿತೀನಿ, ನನ್ ತಮ್ಮನ್ನೇನು ಮಾಡ್ಬೇಡಿ. ಶಾಂತಮ್ಮ ಶಾಂತಮ್ಮ, ನನ್ಗಿರೋನು ಇವನೊಬ್ನೇ, ಅಪ್ಪ ಅಮ್ಮನೂ ಇಲ್ಲ. ಇವನು ಓದಿ ಉದ್ಧಾರ ಆಗ್ಬೇಕು ಅಂತ ಅವ್ರು ತುಂಬಾ ಆಸೆ ಇಟ್ಕೊಂಡಿದ್ರು. ಅದಕ್ಕೆ ಅಲ್ಲಿ ಇಲ್ಲಿ ಕೆಲ್ಸ ಮಾಡಿ ದುಡ್ದು ಅವನನ್ನು ಓದಿಸ್ತಾ ಇದ್ದೀನಿ. ಏಳ್ ಸಲ ಬರೆದ್ಮೇಲೆ ಮೊನ್ನೆ ತಾನೇ ಪಿ ಯು ಸಿ ಆಗಿದೆ ನೋಡು. ಇಂಥ ಟೈಮ್ನಲ್ಲಿ ಪೊಲೀಸ್ ಕೇಸೆಲ್ಲ ಆಗ್ಬಿಟ್ರೆ ಅವನ್ ಜೀವನ ಹೊಟ್ಟೋಗತ್ತಮ್ಮ.
ಆತ್ ಬಿಡು, ನಾನು ಹೆಂಗ್ಸೆ, ನಿನ್ ಕಷ್ಟ ಏನು ಅಂತ ನಂಗೂ ಅರ್ಥ ಆಯ್ತದೆ. ಆದ್ರೆ ಇವನಿಗ್ ಮಾತ್ರ ಮೆಟ್ನಾಗ್ ಹೊಡ್ದು ಬುದ್ಧಿ ಕಲ್ಸು.
ಉಣುವ ಉಣುವ ಕಲಿಸ್ತೀನಿ, ನಿನ್ನೆ ಉಪಕಾರನ.
ಇರ್ಲ್ ಬಿಡು, ಬಾ.
ಹಾ ಎಲ್ಲ ಆಯ್ತಲ್ಲ, ನಡೀರಿ. ಹಾ
ಏ ಗೌಡ್ರ, ಮಾಡಕ್ ಕ್ಯಾಮೆ ಇಲ್ಲ ನಿಮ್ಗೆ.
ಏಯ್ ನಡೀಲ
ಬೋಣ, ನಾನು ಮಾಡಲ್ಲ.
ಶಾಂತಕ.
ಅಣ್ಣ ಒಂದ್ ನಿಮಿಷ, ಈ ಚಿಚೆ ಸಂತಕ್ಕಂಗ್ ಒಂದ್ ಸಾಂಗ್ ಹೇಳ್ಬಿಡ್ತೀನಿ ಕೇಳು.
ಏನ್ಲಾ ಹೇಳು.
ಲಕ್ಕಂಡಿ ಕಡ್ಡಿಪುಡಿ ಲಕ್ಷ್ಮೀಸನೋ ಬಕ್ಷೀಸನೋ ಲಂಗು ಲಗಾಮ ಲವಣ ಫಕೀರ ಲಂಗ ದಾವಣಿ ಹಾಕಲ ಸಕೀರ ದೊಡ್ಡೋರ್ ಬಿಡಲ್ಲ ಸಣ್ಣವ್ರ ಬಗ್ಗಲ್ಲ ಕಾಲ್ ಕೆಜಿ ಬೆಣ್ಣೆ ಬಾಯಲಾಕೋ ಸುಮ್ನೆ ವಾಲಾಡು ಗೊಂಬೆ ವಾಲಾಡು ಬಿಯರ್ ಹಾಕಂತೇಲಾಡು. ಹೆಂಗದೆ?
ತೊಂಡೈಕ್ಳು ಸಾವಾಸ.
ಮೂರತ್ತು ಉಪವಾಸ.